ಅಲ್ಲ ಕಣವ, ಇದ್ಯಾಕವ ಇಲ್ಲಿದೆಯೇ? ಅಯ್ಯೋ, ಇನ್ನೇನು ಮಾಡನೆ, ಎಲ್ಲ ಕಾಲ ಕಳಿಬೇಕಲ್ಲವ. ಏನಾಯ್ತವ, ಯಾಕವ, ಅದೇನು ಹೇಳವ? ಏನ್ ಹೇಳದವ, ಏನ್ ಹೇಳದ? ಹೇಳಿಲ್ವ ಅವನು ನಿನ್ ತಮ್ಮ? ಏನ್ ಹೇಳಿದರು? ಊರಿಂದ ಯಾವಾಗ ಇಲ್ಲಿಗೆ ಬತ್ತ ಕೂತೀವಿ, ಮತ್ ನಿಮ್ಗೆ ಹೆಂಗ್ ಗೊತ್ತಾಯ್ತು ನಾವು ಅಲ್ಲಿ ತಕ್ಕಿರೋದು? ಯಾರೋ ಹೇಳಿದ್ರು ಕತೆ ಹೇಳು, ಇಲ್ಲಾಕಿದ್ದೀನಿ ನೀನು. ಇರ್ಲಾಕವ, ಅವರೇ ಅವರೇ ಇರ್ಲಾಕು. ನನ್ನಿಂದ ಬೇಡ ತೊಂದರೆ ಆಗ್ಬಿಟ್ಟ ನಿನ್ ತಮ್ಮನ್ಗೂ ನಿನ್ ತಮ್ಮನ್ ಹೆಡ್ತಿಗುವೆ ಬೇಡಕಂತಿರು, ಅವರೇ ಇರ್ಲಿ. ತಲೆ ಕೆಡ್ಸ್ಕೋಬೇಕವ, ತಲೆ ಕೆಡ್ಸ್ಕೋಬೇಕು. ನಾನು ನಮ್ದು ತಮ್ಮದು ಅನ್ಕೊಂಡು ಅವಳು ನನ್ನ ತಮ್ಮನ ಮಗಳು ಅಚ್ಚುಕಟ್ಟಾಗಿ ನೋಡ್ಕೊತಾಳೆ, ತಡ ತಂದ್ರುವೆ ನಮ್ಮ ನಿಮ್ದಾಗ ನೋಡ್ಕೊತಾಳೆ ಅಂದ್ರೆ ಇವತ್ತು ಮಳ್ ಮಳ್ಳಿ ಹೆಂಗೆ ಆಡ್ಕೊಂಡು ನನಗೆ ಈ ವಿಷಯನೇ ಹೇಳಿಲ್ವಲ್ಲೇ ಮಗಳು. ಹಾಂ, ಮದುವೆಕ್ಕಿಂತ ಮುಂಚೆಗೆ ಅಯ್ಯೋ ನನ್ನ ಮಗ ದುಡ್ಡು ತಗೊಂಡು ಕೊಡ್ಬೇಕು ಅನ್ನೋದೇನಿತ್ತು? ಉಂಗುರ ವಾಚು ಬಟ್ಟೆಗೆ ಇವ್ನು ಕಾಸು ಕೊಟ್ಟೆ ತಗೋಬೇಕಾಗಿತ್ತಾ? ಯಾಕೆ ನಾವು ಅಂಗಡಿಗೆ ಹೋಗಿದ್ರೆ ಕೊಡಕ್ಕಿಲ್ಲ ಅಂತೀರ, ಅದೇ ಕಾಸು ತಗೊಂಡು ಅವ್ಳ ಕೈ ಕೊಟ್ಬಿಟ್ಟು ತೆಗಿಸ್ಕೋಬೇಕಾಗಿತ್ತಾ? ಹಾಂ, ಒಂದು ಮಾತು ಹೇಳಿಲ್ಲ ನನ್ನ ಮಗ ಇವನು, ಒಂದೇ ಒಂದು ಮಾತು ಹೇಳೋಣ ಹೇಳಕ್ಕಾಯ್ತಿತ್ತಿಲ್ಲ ಇವನು. ಈ ಥರ ಈ ಥರ ಕಣವ ಹಿಂಗೆ ತೊಂದರೆ ಆಗಿದ್ದದಂತೆ, ಕಾಸಿಲ್ದೇ ಅತ್ತೆ ಪರದಾಡ್ತಾವಳೆ. ಹಾಂ, ಕೊಡ್ತೀನಿ ಅಂದ್ರೆ ನಾನು ಬೇಡ ಅಂತಿದ್ನ? ಏನಾರು ಅಷ್ಟು ಕರುಬ್ಲಿ ಆಗಿದ್ದ ನಾನು? ಹಾಂ, ಕೊಡ್ತಿತ್ತಿಲ್ವ ಹೇಳು? ಕದ್ದು ಮುಚ್ಚಿ ಯಾವಾರ ಏನು ಮಾಡ್ಬೇಕಾ, ಯಾಕೆ ಮಾಡ್ಬೇಕಾಗಿತ್ತು ಇವನು? ಹಂಗಾರೆ ನಾನೇನು ಲೆಕ್ಕಕ್ಕಿಲ್ವಾ? ಮನೇಲಿ ಹೇಳೋ ಕೇಳೋ ರೀತಿತ್ತಿಲ್ವಾ ಅವ್ನಿಗೆ? ಅವ್ನು ಇಷ್ಟ ಬಂದಂಗ್ಲೇ ಅವ್ನಿಗೆ ಹೆಂಗೆ ಬೇಕಂಗೆ ದುಡ್ಡು ಕಾಸು ವ್ಯವಹಾರ ಮಾಡಬೇಕು ಅನ್ನೋದೇನಿತ್ತು ಮದ್ವೆಕ್ಕಿಂತ ಮುಂಚೆಗೆ? ಎಷ್ಟ್ರ ಮಟ್ಟಿಗೆ ಆಗದ್ ನೋಡಿ, ಎಷ್ಟ್ರ ಮಟ್ಟಿಗೆ ಸಾದ್ರ ತಿಳ್ಕೊಂಡವನೆ. ನಾಳೆ ದಿವಸ ನಮ್ಮ ಅವ್ವನ್ ಗೊತ್ತಾದ್ರೆ ಏನು ಅನ್ಕೊಂಡಳು, ಏನು ತಂದ್ಕೊಂಡಳು, ಏನಾರು ಒಂದು ಯತ್ನ ಇದ್ದೀರ ಅವನು? ಈ ಕೆಲಸ ಮಾಡ್ತಿದ್ನ ಅವನು? ಈ ಕೆಲಸ ಮಾಡ್ತಿದ್ನ ಹೇಳು? ಎದ್ರಕ್ಕೆ ಭಯ ಇಲ್ಲ ನನ್ನ ಮಗನಿಗೆ ಕಣ್ ಹೇಳು, ಹೇಳೋರು ಕೇಳೋರು ಇಲ್ಲ ಅಂದ್ರೆ ಹಿಂಗೆ ಮತ್ತೆ ಸಾದ್ರ ತಿಳ್ಕೊಂಡು. ಅಲ್ಲ, ಅವಳು ಅವನು ಬಿಟ್ಟಕವ, ಇವಳು ಮಳ್ಳಿ ಎಲ್ಲನೂ ಹೇಳೋಳು, ಹಿಂಗೆ ಕಣತ್ತೆ, ಹಿಂಗೆ ಕಷ್ಟಪಟ್ಟು ನಮ್ಮ ಅವ್ವ ಕೂಲಿನಲ್ಲಿ ಇದು ಮಾಡಿ ಸಾಕ್ತು ಕಣತ್ತೆ, ಹಿಂಗೆಲ್ಲ ಆಯ್ತು ಕಣತ್ತೆ ಅಂತ. ಇಬ್ಬರೂ ನಾವು ಸ್ನೇಹಿತರಂಗಿದ್ದು ಅತ್ತೆ ಸೊಸೆರಂಗಿತ್ತಿತ್ತೀರ, ಎಲ್ಲ ನೋಡಿದವ್ರು ಹಂಗೆ ಏನಾರು ಎಷ್ಟು ಚೆನ್ನಾಗಿದ್ದೀರಿ ನೀವು ಅತ್ತೆ ಸೊಸೆರು ಅಂತ. ಅಷ್ಟು ಚೆಂದಾಗಿದ್ದ ಅವಳಿಗೆ ಅತ್ತೆ ಹಿಂಗೆ ಕೊಟ್ಟಿದ್ರು ಕಣತೆ, ಹಿಂಗೆ ಬಿಟ್ಟಿದ್ರು ಕಣತೆ ಅಂತ ಒಂದು ಮಾತನಾಡೋಳು. ಮಳ್ಳಿ ಹಂಗೆ ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ರು. ಸತ್ಯ ಯಾವತ್ತುವೇ ಗೊತ್ತಾಗ್ತಾನೆ ಉಳ್ಕೊಂಡದ. ಸತ್ಯ ಬೂದಿ ಮುಚ್ಚಿದ ಕೆಂಡಂಗೆ ಒಂದಲ್ಲ ಒಂದು ದಿವಸ ಹೊರಗೆ ಬರ್ನೇ ಬೇಕು, ತಪ್ಪಿಸ್ಕೊಳಕ್ಕಂತೂ ಹಾಕಿಲ್ಲ. ಅದಕ್ಕೆ ಸಿಕ್ಕಾಕೊಂಡ್ರಲ್ಲ ಈಗ ಈಗ ನಾಚ್ಕೊಬಿಟ್ಟದೆ ಜನ್ಮಕ್ಕೆ. ತಿರ್ಗವ ನನಗೇನು ಮಗ, ನಂದೇನು ಬಿಡು, ಎಲ್ಲ ಕಾಲ ಕಳಿತೀನಿ ನಾನು. ಒಂದು ಬೆಳಗ್ಸಂಗಿಲ್ಲ, ಒಂದು ತೊಳ್ಸಂಗಿಲ್ಲ, ಎಲ್ಲ ನನ್ನೇ ಹಿಡಿಪೋದು, ನಾನೇ ಮನೆಯೊಳಗೆ ಮಾಡ್ಕೊ ಹೋಯ್ತಿದ್ದೆ ನಾನು. ಅಂಥದ್ರಲ್ಲಿ ನನ್ನ ಇಷ್ಟು ಮೋಸ ಮಾಡಿಬಿಟ್ರಲ್ಲ ನನಗೆ. ನಾನು ನನ್ನ ಮಗ, ಅಯ್ಯೋ ನನ್ನ ಮಗ ಎಲ್ಲರೂ ಕುಟ್ಟು ಹೇಳ್ಕೊಬರೋದು ನಾನು. ನನ್ನ ಮಗ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ, ನಾನು ಹೇಳಿದ ಮಾತನ್ನೇ ಕೇಳೋದು ಅವನು. ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ. ಏನೇ ಒಂದು ಮಾಡ್ಬೇಕಾರುವೆ, ಒಂದು ತಲೆಪಿನ್ ತಗೋಬೇಕಾರು, ಒಂದು ಏನು ಮಾಡ್ಬೇಕಾರುವೆ ನಾನು ಹೇಳಿ ಕೇಳಿ ಅವ್ನು ಇದು ಮಾಡೋದು ಅಂತ ನಾನು ಅಷ್ಟು ಬಗೆಯಿಂದ ಹೇಳಿದ್ರುವೆ ನಾನು ಎಲ್ಲರೂ ಕುಟ್ಟಂಗೆ ಹೇಳ್ಕೊಳ್ಳೋದು. ಇವನು ಒಳೊಳಗೆ ಮಾಡೋನೇ ಸರಿಯಾಗಿ ಒಳೊಳಗೆ ಇವನಿಗೆ ಅವ್ರ ಮನೆ ಜವಾಬ್ದಾರಿ ಹೊತ್ಕೊಳಕ್ಕೆ ಹೇಳಿದ್ರೆ ಯಾಕೆ ಅವ್ರ ಮನೆ ಬಂಗ ಅವ್ರು ಮಾಡ್ಕೊಳಕ್ ಕಂಡ್ರೆ ಇವನೇ ನಿಭಾಯಿಸ್ಬೇಕಾ? ಹಾಂ, ಹೇಳೋ ನನಗೆ ಒಂದು ಮಾತೆ ಹಿಂಗೆ ಕೊಟ್ಟಿನಿ ಕಣ ಬಂದ್ರೆ ನಾನು ಬೇಡ ಅಂತಿದ್ದ. ಅವನೇ ಸಂಪಾದನೆ ಮಾಡಿರೋ ಕಾಸಿರ್ಬೋದು, ಏಳ್ಮೆ ಕೇಳ್ಮೆ ಇಲ್ವಾ? ಏಳ್ಮೆ ಕೇಳ್ಮೆ ಇಲ್ದಾನೆ ಹೆಂಗಿದ್ ಮಾಡ್ಬಿಟ್ಟ ಇವನು? ಇವತ್ತು ಇದು ಮಾಡೋ ನಾಳೆಗೆ ಇನ್ನೊಂದು ಮಾಡ್ತಾನಪ್ಪ. ಏನಾರು ಮಾಡ್ಕೊಳ್ಳಿ ಒಲೆ, ನನಗಂತ ಅವ್ರ ಸವಸವೇ ಬೇಡ. ಈಗ ಹೆಂಗೆ ಇವನು ಹಂಗೆ ಇರೋದು ನಾನು. ಯಾರು ಹೇಳಿದ್ರು ಅಷ್ಟೇ, ಯಾರು ಕೇಳಿದ್ರು ಅಷ್ಟೇ, ಯಾರು ಸವಸನೂ ಬೇಡ ನನಗೆ. ಸುಮ್ ಕುತ್ಕೊ, ಬಾಯಿ ಮುಚ್ಕೊಂಡು ಸುಮ್ಮನೆ ಮಾತಾಡ್ಬೇಡ ನೀನು. ಹಾಂ, ಮಾತಾಡಕ್ ಬಂದ್ರೆ ಮಾತಾಡ್ಬೇಕು, ಇಲ್ಲ ಸುಮ್ಮನೆ ಇರಬೇಕು. ಅದೇನವ ಹಂಗೆ ಸರಿ ಕಣವ, ಅದೇನು ಗನ್ಬರಿ ತಪ್ಪು ಮಾಡೋರಿ ಅಂತ ಆಡ್ತಾ ಇದೀನಿ ನೀನು? ಅದರಲ್ಲಿ ಏನು ತಪ್ಪಿದವ ಕೊಡ್ಲಿ ಬಿಡು. ನಮ್ದು ತಮ್ಮದು ಅನ್ನೋದು ಮಾವ ಈಗ ಏನು ಮಾಡ್ಬಿಟ್ಟು ಏನು ಸಂಪಾದನೆ ಮಾಡ್ಬಿಟ್ಟು ಹೋಗಿತ್ತು, ಏನು ಸಂಪಾದನೆ ಮಾಡ್ಬಿಟ್ಟು ಹೋಗಿತ್ತವ? ಅತ್ತೆಗೆ ಮಡಿಕೊಂಡು ಕಾಸ ನನ್ನ ಮಗಳು ವಯಸ್ಸು ಬತ್ತೆ ಮದುವೆ ಮಾಡು ಅಂದ್ಬಿಟ್ಟು ಕೊಟ್ಟು ಸತ್ತೋಗಿದ್ನ. ಎಷ್ಟು ಅನ್ವಾಸತ್ತಿದ್ದದು. ಆ ಕಾಲದಿಂದ ನಾವು ತಿರುಗು ನೋಡಿತಿಲ್ಲ ಅವ್ರನ್ನ. ಈಗ ಹೆಂಗೋ ಮದುವೆ ಮಾಡ್ಕೊಂಡಿದ್ದೆ ಅಚ್ಚುಕಟ್ಟಾಗ, ಅವಳೆ ಅವಳುವೆ ಒಳ್ಳೆ ಆ ಇವನು ಅಷ್ಟೇಯ, ಅವ್ನ ಕಾಸು ಅವ್ನು ಏನಾರು ಮಾಡ್ಕೊತಾನೆ, ಅದನ್ನ ಕೇಳೋಷ್ಟು ಅಧಿಕಾರನೇ ಇಲ್ಲ ನಿನಗೆ. ಏನಾದ್ರು ಸಹಾಯ ಮಾಡ್ಬೇಕು ಅನ್ಸೋದು ಮಾಡೋನೆ. ಯಾರಿಗೆ ಈಗ ವಾಚು, ಉಂಗ್ರ, ಬಟ್ಟೆಯ ಇವಳು ಜಯಲಕ್ಷ್ಮಿ ಹಾಕೊಂಡಿದ್ದಾಳು, ಇಲ್ಲ ಹೂವು ಹಾಕೊಂಡಿದ್ದಾಳು, ನಿನ್ನ ಮಗ ತನ ಹಾಕೊಂಡಿರೋದು. ಸುಮ್ ಕುತ್ಕೋ ಬಾಬಾ, ಏನಾರು ಮಾಡ್ಕೊಳ್ಳಿ. ನೀನು ಯಾಕವ ನಿಷ್ಠುರಾದಿ ನೀನು? ಸುಮ್ಮನೆ ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತಿದ್ದಲ್ಲ, ಉಣ್ಕೊಂಡ್ ತಿನ್ಕೊಂಡು ಆರಾಮಾಗಿರ್ದಾನೆ. ಹಿಂಗೆ ಹೊಲ್ತಕ್ ಬಂದು ವನವಾಸ ಹತ್ಬೇಕು ಅನ್ನೋದು ಏನಿತ್ತದ ನಿನಗೆ? ಆ ಇದೆಲ್ಲ ವನವಾಸ ಹತ್ಬೇಕು ಅನ್ನೋದು ಏನಿತ್ತದ ನಿನಗೆ? ನೆಮ್ಮದಿಗೆ ಕಾಲ ಕಡೆ ಕಾಯ್ಕಿಲ್ವಾ? ಅವ್ರ ಇವ್ರು ಮತ್ತೆ ಕಟ್ಕೊಂಡು ಚಾಡಿ ಮತ್ತೆ ಕಟ್ಕೊಂಡು ನಿನ್ನ ನಿಮ್ಮ ಮನೆ ಮುರ್ಕತ ಕುಂತಿದ್ಯಲ್ಲ. ಯಾರು ಚಾಡಿ ಕೊಡಕ್ ಬಂದಿದ್ದಾರು? ಮಾಡ್ಬಂಗ್ವೆ ಎಲ್ಲ ಮಾತಾಡ್ದಾರೆಲ್ಲ ಚಾಡಿ ಕೊಡಕ್ ಬಂದಾರ. ಅವ್ರು ಹೇಳ್ತಾರೆ ಅಂದ್ಬಿಟ್ಟು ಯಾರು ಅವ್ನು ಹೇಳದ್ನ? ಯಾರ ಮೇಲೆ ಹೇಳ್ದ? ಇವು ಇರತ್ತಾನೆ ಇಲ್ದೋದೇನಾರು ಹೇಳಿದಾರ? ಆ ಇಲ್ದೋದೇನ ಹೇಳಿದಾರೆ ಹೇಳು. ಇದು ದಿಟ್ವೆ ತಾನೆ ಒಪ್ಕೊಂಡಲ್ಲ, ಕೊಟ್ಟಿದ್ದು ನಿಜವೇ ನಾನು ದುಡ್ಡ ಅಂತ. ಇನ್ನೇನು ಅವ್ರು ಹೇಳಿರೋದಾರ ಏನು ಸುಳ್ಳು?
ಇದು ನಿಮ್ಮ ಬುದ್ಧಿಲ್ವ ನಿಮಗೆ? ಮನೆ ಹಾಳು ಮಾಡ್ಬೇಕು ಅಂತಾನೆ ಒಂದು ಕೊಂಬ ಸೇರಿಸಿ ಹೇಳ್ತಾರೆ, ಅದ್ಗೆಟೋಲಿ ಅಂತಾನೆ. ಮನೆ ಚೆಂದಾಗಿ ಬದುಕ್ತಾರೆ ಬಾಳ್ತಾರೆ, ಹಾಳು ಮಾಡೋದು ಅಂತಾನೆ ಏನಾರು ಹೇಳ್ತಾರೆ. ನೀವು ಏನು ಅದನ್ನೇ ಕಟ್ಕೊಂಡು ನೀವು ಹಿಂಗೆ ಆಡ್ರೆ ಚಂದ ನೀವು?
ಹಂಗಲ್ಲ, ಚಂದಚಾರದ ವಿಷಯ ಅಲ್ಲ ನಾನು ಹೇಳ್ತಾರೋ ಕೇಳಿ. ನನಗೆ ಎಷ್ಟು ಬೇಜಾರಾಕಿಲ್ಲ, ಎಷ್ಟು ಬೇಜಾರಾಕಿಲ್ಲ ಹೇಳಿ. ನಮ್ಮ ಮಗನ ಸುಳ್ಳು ಹೇಳಕ್ಕಿಲ್ಲ ಸುಳ್ಳು ಹೇಳಕ್ಕಿಲ್ಲ ಅನ್ಕೊಂಡಲ್ಲ, ಇವತ್ತು ಅವ್ನು ಸುಳ್ಳು ಹೇಳಿದ್ನಲ್ಲ, ನನ್ಗೆ ಹೆಂಗ್ ಅನ್ಸ್ಬಾರ್ದು? ಈಗ ಹೇಳ್ತೀರಲ್ಲ ನೀವು, ನಂಬಿಕೆ ದ್ರೋಹ ಮಾಡ್ಬೋದು ಅವನು?
ಸರಿ ಬಿಡಿ ನೀವು ಒಳ್ಳೆಯ. ಅಲ್ಲ ಈಗಲೂ ನಾನು ವ್ಯವಹಾರ ಬೇಕಾದಷ್ಟು ವ್ಯವಹಾರ ಮಾಡಿ ನಮ್ಮ ಅವ್ನ ಕಂದಂಗೆ ಎಲ್ಲನೂ ಮನೇಲಿರೋ ಹೆಂಗಸ್ರುಗಳಿಗೆಲ್ಲ ಹೇಳ್ಕೊಂಡು ಕೂತ್ಕೊಂಡಾರ. ಅವರು ಅವ್ರ ಕೈ ಕಾಸು ಅವ್ರು ಏನಾರು ಮಾಡ್ಕೊತಾರಪ್ಪ, ಅವ್ರು ವ್ಯವಹಾರ ಅವಕ್ಕೆಲ್ಲ ತಲೆ ಹಾಕ್ಬಾರ್ದು. ನಿಮ್ಮ ಕೆಲಸ ಎಷ್ಟು, ನಿಮ್ಮ ಸೊಸೆ ಕುಟ್ಟಿ ನಗ್ನಗಿತ್ತ ಆಗಿದ್ದು ಉಣ್ಕೊಂಡು ಕಾಲ ಕಳೆದು ನೋಡ್ಬೇಕು ಹೊರ್ತು ಇವೆಲ್ಲ ಸರಿ ಇಲ್ಲ ಬಿಡಿ. ಇವೆಲ್ಲ ಬುದ್ಧಿ ನನಗೆ ಯಾಕೋ ಹಿಡಿಯಕ್ಕಿಲ್ಲ.
ಇಡೀ ಬುಡ್ಡಿ ನಾನು ಏನು ಮಾಡೋಕ್ಕಾಗಿಲ್ಲ. ನನಗೆ ಮನ್ಸಿಗೆ ಒಪ್ತೋದ್ಮೇಲೆ ನಾನು ಯಾವ ಕೆಲಸನೂ ಮಾಡ್ದೋಳಲ್ಲ ಇಲ್ಲಿ ಗಂಟ್ಲುವೆ. ಅವ್ರ ಭಾಗ ಅವ್ರ ಹೊತ್ಕೊ ಹೋಲಿ, ನನ್ನ ಭಾಗ ನಾನು ಹೊತ್ಕೊ ಹೋಯ್ತೀನಿ ಅಷ್ಟೇ. ಯಾರು ಹೇಳಿದ್ರು ಅಷ್ಟೇ.
ಹಂಗಾರೆ ನೀವು ಯಾರ ಮಾತು ಕೇಳಕ್ಕಿಲ್ವಾ? ನಿಮ್ಮ ಇಷ್ಟ ಬಂದಾಗ ನೀವು ಮಾಡ್ಕೊಂಡಿರ?
ಹ್ಞೂ, ನಾನು ಇಲ್ಲಿ ಇರ್ತೀನಿ ಕಂತ ಹೋಗಿ. ಎಲ್ಲಾದ್ರೇನು ಇದು ನಮ್ಮ ಮನೆ ತಾನೇ. ಒಳ್ಳೆ ಬಣ್ಣೆ ಚೆನ್ನಾಗಿ ಹೊಡಿತೀಯ ಬಿಡು ನೀನು. ನಿಂತವೇ ಕಲಿಬೇಕು ಎಲ್ಲವ ಬಣ್ಣಟಾಡದ. ಏನು ಬುದ್ಧಿ ಕಲ್ತಿದ್ಯಾ ಕಾಣೆ ಕಣವ ನೀನು? ಅಲ್ಲ ಎಷ್ಟು ಹೇಳ್ತೇವೆ ನಾವು, ಅರ್ಥನೇ ಮಾಡ್ಕೊತಿಲ್ವಲ್ಲ ನೀನು. ಏನ್ ನೀನೇ ಸರಿ ಮಾತು ಕಲ್ತಿರೋಳು? ಏನು ಗನ್ಬರಿ ತಪ್ಪು ಮಾಡ್ಬಿಟ್ಟು ನನ್ನ ತಮ್ಮ. ಏನಾದ್ರು ಮಾಡ್ಕೊಂಡು ನಾವು ತಿರ್ಗಿರ್ ನೋಡಕ್ಕಿಲ್ಲ ಕಣ ನಾವು. ನಮ್ಗೆ ಇಷ್ಟ ಆದ್ಮೇಲೆ ಬೇಜಾರಾಯ್ತದೆ. ತಿರ್ಗಿ ನೋಡಕ್ಕಿಲ್ಲ. ಮತ್ತೆ ಇನ್ಯಾರ ಕೈಲಿ ಬಣ್ತನ ಮಾಡ್ಸ್ಕೊಂಡಿದ್ದೀನಿ ನೀನು? ಇನ್ಯಾರ ಕೈಲಿ ಮಾಡ್ಸ್ಕೊಂಡು ಯಾರು ಮಾಡ್ತಾರ ಹೋಗು, ನೀನೇ ಮಾಡ್ಬೇಕಾಗಿಲ್ಲ ಕಣ. ನೀನು ನಾನು ಹೇಳ್ತೀನಿ ಕೇಳವ, ನೀನು ಬರೋದಕ್ಕೆ ನಾನು ಬಾ ಅಂತ ಎರ್ಗೆ ಎರ್ಗೆ ಹೊತ್ತಿಗೆ ನೀನು ಬಸ್ರಿ ಕರೆಯೋದಕ್ಕೆ ನೀನು ಅವ್ರು ಕೂಡ ಹೊಂದ್ಕೊಂಡು ಚೆನ್ನಾಗಿದ್ರೆ ನಾನು ಬರಾಟ ಇಲ್ವಾ? ನಾನು ಬರೋಕಿಲ್ಲ, ನಾನು ನಾನು ಬರೋಕಿಲ್ಲ ಕಣ. ನಾನು ಯಾವ ಬಾಣ್ತನ ಬರೋಕಿಲ್ಲ, ನಾನು ಅಲ್ಲೇ ಮಾಡ್ಸ್ಕೊತೀನಿ. ಹತ್ಕು ಇದ್ಕು ಏನು ಸಂಬಂಧ? ಇದೊಳೆ ಸರಿ ಚೆನ್ನಾಗಿ ಹೇಳ್ತಾ ಇದೀನಿ ನೀನು. ಹತ್ಕು ಇದ್ಕು ಏನು ಎತ್ತಿರೋಳು ನಾನು ನಾನು ಮಾಡ್ತೀನಿ ಹೋಗು. ಅಂಬ್ಲಿಯ ಗಂಜಿ ನನ್ನ ಮನೆ ಇರೋದು ಕುಡ್ಕೊಂಡು ನಾಲ್ಕು ತಿಂಗಳು ಇದ್ಬಿಟ್ಟು ಹೋಗುವೆ. ಅವನು ಇವತ್ತಿ ಸುಳ್ಳು ಹೇಳ್ದಾನ, ನಾಳೆಗೆ ಇನ್ಯಾವ ಇನ್ನೆಷ್ಟೇ ಸುಳ್ಳು ಹೇಳಿದಾನೋ ಅದ್ಯಾರು ಗೊತ್ತು? ಇನ್ನೂ ಗೊತ್ತಾದಾಗ ತಾನೇ ಗೊತ್ತಾಗೋದು.
ಅಯ್ಯೋ ಅದೊಂದು ಅಡ್ಸುದಿ ಅನ್ಕೊಂಡು ನಿಮಗೂ ಮಾಡೋ ಕೆಲಸ ಇಲ್ಲ ಬಿಡಿ. ಲೇ ಬಾ, ಗೊತ್ತಾಯ್ತದ ಹೋಗದೆ.
ನೀವು ಹೋಗಿರೋದು ನಾಳೆಗೆ.
ಹ್ಞೂ ಇರ್ತಾರೆ ಇಲ್ಲಿ ನಿಮಗೆ. ಏಯ್ ಅದೇನಪ್ಪ ನಿಮಗೆ ತಿಳುವಳಿಕೆ ಇಲ್ಲ ಬಿಡಿ. ನಿಮಗೆ ಹೊಸಿ ಅರ್ಥ ಮಾಡ್ಕೋಬೇಕು, ಏನಪ್ಪ ಎಂತಪ್ಪ ಯಾಕೆ ಹೇಳೋರು ಅಂತ. ಸುಮ್ಮನೆ ಮಾತಾಡೋದಲ್ಲ ಲೆಕ್ಕಾಚಾರ ಇಲ್ದಂಗೆ ನೀವು.
ಅಲ್ಲ ಈಗ ಸರಿ ನಾನೇ ತಪ್ಪು ಮಾಡಿ ಏನಂಗೆ ಆಗ್ತಿದ್ರಲ್ಲ, ನನ್ನ ತಪ್ಪ ಅವನ ತಪ್ಪ? ಅವ್ನು ಹೇಳೋಣ ಒಂದು ಮಾತಾ ಹೇಳಕ್ಕಾಯ್ತಿಲ್ವ ಅವನು? ಹೇಳಕ್ಕಾಯ್ತಿಲ್ವ ಹೇಳಿ? ತಿರ್ಗಾ ತಿರ್ಗಾ ನನಗೆ ಮಾತಾಡ್ತಿದ್ದೀರಲ್ಲ ನೀವು, ನಂದೇನೋ ಗನ್ಬರಿ ತಪ್ಪು ಅಂದ್ಬಿಟ್ಟು. ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಿ.
ಸರಿ ಬಿಡಿ ಆಯಿತು, ನಿಮ್ಮ ಮನೆ ಬಂಗ ನೀವು ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ನಾವ್ಯಾಕೆ ಹೇಳ್ಬಿಟ್ಟು ನಮ್ಗೊಂದು ಮಾತು ಕೇಳವ. ಓ ಲೇ ನಡಿ ಎದ್ದಿ.
ನಡೀರಿ ಹೋಗದೆ. ಯಾಕೆ ಹೇಳೋರು ಏನು ಎಂತು ಅಂತ ಅರ್ಥ ಮಾಡ್ಕೊಳ್ಳೋದ್ಮೇಲೆ ಇಲ್ಲೇ ನಮ್ಮ ಕೆಲಸ. ಎಷ್ಟು ಹೇಳಿದ್ರು ಇವಳೇ ದೊಡ್ಡವಳು ಎಲ್ಲರಿಗಿಂತವ, ಎಲ್ರಿಗಿಂತ ಇವಳೇ ದೊಡ್ಡವಳು, ಅಕ್ಕಿಂಗ ಆಡ್ತಾಳಕತ್ತೆ. ನಡೀರಿ ಆಯ್ತು. ಯಾರು ಹೇಳಿದ್ರು ಕೇಳ್ದೋದ್ಮೇಲೆ ಇನ್ಯಾಕೆ ನಮ್ಗೇನು ಏನಾದ್ರು ಮಾಡ್ಕೊಳ್ಳಂತೆ. ನಾವೇನೋ ಚೆನ್ನಾಗಿರ್ಲಿ ವಯಸ್ಸದ ಕಾಲದಲ್ಲಿ ಹಿಂಗೆಲ್ಲ ಆಡ್ಕೊಂಡು ಯಾರು ದಾಳ್ಸ್ಕೊಳೋದು ಯಾರು ದಾಳ್ಸ್ಕೊಳೋದು?
ಏನಾರು ಮಾಡ್ಕೊಳ್ಳಿ ಯಾಕೆ ಬಾ, ನಮ್ಗೆ ಯಾಕೆ ಅವ್ರ ಮನೆ ಸುದ್ದಿ ಕಟ್ಕೊಂಡು ಏನು ನಮ್ಮ ಮಾತು ಬೆಲೆ ಕೊಡೋದ್ಮೇಲೆ ನಾವು ಯಾಕೆ ಹೇಳ್ಬೇಕು? ಎದ್ದು ಬಾ ನೀನು, ನಡಿ ಹೋಗದ.
ಹ್ಞೂ ಸರಿ ಆಯಿತು, ನಡೀರಿ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.